ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಾತಾಡಲಿಕ್ಕೆ ತುಂಬಾ ವಿಷಯಗಳಿರ್ತಿವೆ. ಅದರಲ್ಲಿ ನಾನು ಫಸ್ಟಿಗೆ ಇವತ್ತು ಇಲ್ಲಿರುವಂತಹ ಫೈರ್ ಬ್ರಿಗೇಡ್ ಹೇಗೆಲ್ಲ ಸರ್ವಿಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದ್ದೀನಿ. ಒಂದು ಚಿಕ್ಕ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮಕ್ಕಳಿಗೆಲ್ಲ ಫೈರ್ ಇಂಜಿನ್ ಅಥವಾ ಫೈರ್ ಸ್ಟೇಷನ್ ಬಗ್ಗೆ ಎಲ್ಲ ಗೊತ್ತಿರಬೇಕು, ಅದರ ಬಗ್ಗೆ ಇಂಟ್ರೆಸ್ಟ್ ಬರಬೇಕಂತ ಫೈರ್ ಇಂಜಿನ್ದು ಟೂರ್ ಎಲ್ಲ ಇಟ್ಟಿರ್ತಾರೆ. ಸೊ ಲಾಸ್ಟ್ ಟೈಮ್ ಇದೇ ಥರ ಒಂದು ಇವೆಂಟಲ್ಲಿ ಆರ್ಗನೈಸ್ ಮಾಡಿದರು. ಸೊ ನಾವಲ್ಲಿ ಹೋಗಿ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಸೊ ಮಕ್ಕಳಿಗೂ ತುಂಬ ಇಷ್ಟ ಆಯಿತು ಅದೆಲ್ಲ. ಸಿನ್ಸಿನಾಟಲ್ಲಿ ಇಲ್ಲಿ ಸುಮಾರಾಗಿ ಇಪ್ಪತ್ತಾರು ಫೈರ್ ಸ್ಟೇಷನ್ಸ್ ಇದೆ. ಯಾವುದೇ ರೀತಿಯಾದಂಥ ಅವಘಡವಾಗಿರಲಿ ಅಥವಾ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಇಲ್ಲಿ ಹೆಲ್ಪ್ಲೈನ್ ನಂಬರ್ ಬಂದುಬಿಟ್ಟು nine one one. So nine one ಒನ್ಗೆ ಕಾಲ್ ಮಾಡಿದಾಗ ನಿಮಗೆ ನಂಬಕ್ಕಾಗಲ್ಲ, ವಿತಿನ್ ಫೈವ್ ಮಿನಿಟ್ಸಲ್ಲಿ ಮೂರಿಂದ ನಾಲ್ಕು ಗಾಡಿಗಳು ಬರ್ತವೆ. ಇನ್ಸಿಡೆಂಟ್ ಆಗಿರುವಂಥ ಪ್ಲೇಸ್ಗೆ ಯಾವೆಲ್ಲ ವೆಹಿಕಲ್ಸು ಅಲ್ಲಿ ಹೆಲ್ಪಿಗೆ ಬರ್ತಾವಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಏನಾದರೂ ಈ ಥರ ರಸ್ತೆ ಅಪಘಾತ ಅದೆಲ್ಲ ಆಗಿರುತ್ತೆ ನೋಡಿ, ಅಲ್ಲಿ ಲೈಕ್ ಆ್ಯಂಬುಲೆನ್ಸ್ ಮತ್ತು ಪೊಲೀಸ್ ಕಾರ್ ಅದೆಲ್ಲ ಬರ್ತಾವು. ಬಿಲ್ಡಿಂಗ್ ಫೈರ್ ಎಲ್ಲ ಹತ್ಕೊಂಡಿತ್ತಂದ್ರೆ ಅವಾಗ ಆ್ಯಂಬುಲೆನ್ಸ್, ಪೊಲೀಸ್ ಕಾರ್, ತುಂಬ ಜಾಸ್ತಿ ಎಲ್ಲ ಫೈರ್ ಇತ್ತಂದ್ರೆ ಎರಡೆರಡು ಫೈರ್ ಟ್ರಕ್ ಬರ್ತಾವು. ಲೈಕ್ ಒಮ್ಮೊಮ್ಮಂತರೂ ನಾಲ್ಕರಿಂದ ಐದು ವೆಹಿಕಲ್ಸ್ ಬರ್ತಾವು. ಹೆಲ್ಪ್ಲೈನಿಗೆ ಕಾಲ್ ಮಾಡಿದಾದ್ಮೇಲೆ ಎಕ್ಸಾಕ್ಟ್ ಎಷ್ಟು ನಿಮಿಷಕ್ಕೆ ಬರ್ತಾರಂತ ಹೇಳಬೇಕಂದ್ರೆ ಫೈವ್ ಮಿನಿಟ್ಸ್ ಟ್ವೆಂಟಿ ಸೆಕೆಂಡಲ್ಲೇ ಈ ಎಲ್ಲ ಗಾಡಿಗಳು ಇಲ್ಲಿ ಬರುತ್ತೆ. ಮತ್ತು ಇಲ್ಲೇನು ಫೈರ್ ಮ್ಯಾನ್ ಎಲ್ಲ ಇದ್ರು ನೋಡಿ, ಸೊ ಅವರು ತುಂಬ ಫ್ರೆಂಡ್ಲಿ ಆಗಿದ್ದರು. ಸೊ ನಮಗೆಲ್ಲ ಅಲ್ಲಿ ಫೋಟೋ ತೆಗೆಸ್ಕೊಳಕ್ಕೆಲ್ಲ ಹೇಳಿದರು ಅವರೇ. ಸೊ ಆ ಥರ ಈವನ್ ಗಾಡಿ ಒಳಗೆ ಸಹ ಕುಂದ್ರಿಸಿ ಫೋಟೋ ತೆಗೆದ್ರು. ಆಮೇಲೆ ಇಲ್ಲಿ ಒಂದು ಆ್ಯಂಬುಲೆನ್ಸ್ ಕೂಡ ಇದೆ, ಸೊ ಅದನ್ನು ಕೂಡ ನೋಡ್ಬೋದು ನೆಕ್ಸ್ಟು. ಮತ್ತು ಇಷ್ಟೊಂದು ಎಲ್ಲ ಇವತ್ತು ಫೈರ್ ಟ್ರಕ್ ಬಗ್ಗೆ ಯಾಕೆ ಹೇಳಿದ್ನಂತಂದ್ರೆ, ಮೊನ್ನೆ ನಮ್ಮದು ಅಪಾರ್ಟ್ಮೆಂಟ್ದು ಬಿಲ್ಡಿಂಗ್ ಏನಿದೆ ಅಲ್ಲ, ಅಲ್ಲಿ ಒಂದು ಫೈರ್ದು ಸಣ್ಣದೊಂದು ಇನ್ಸಿಡೆಂಟ್ ಆಯಿತು. ತುಂಬ ಭಯ ಬೀಳುವ ಹಾಗೇನಿಲ್ಲ, ಒಂದು ಚಿಕ್ಕದ ಒಂದು ಬೆಂಕಿ ಅನಾಹುತ. ಸೊ ನಮ್ಮ ನೇಬರ್ ಸರಿಯಾದ ಟೈಮಿಗೆ ನೋಡಿದ್ರು ಮತ್ತು ಅವರು ಹೆಲ್ಪ್ಲೈನಿಗೆ ಕಾಲ್ ಮಾಡಿದ್ರಂತ ಎಲ್ಲ ಈಸಿಯಾಗಿ ಸಾಲ್ವ್ ಆಯಿತು. ಲಾಸ್ಟ್ ಫ್ರೈಡೇ ಆದಂಥ ಇನ್ಸಿಡೆಂಟ್ ಇದು. ಇಲ್ಲೆಲ್ಲ ನೋಡ್ಬೋದು ನೀವು, ಎಮರ್ಜೆನ್ಸಿ ವೆಹಿಕಲ್ಸ್ ಎಲ್ಲ ಬಂದು ನಿಂತಿದೆ. ಈಗ ಜಸ್ಟ್ ಅವರೆಲ್ಲ ಇದು ಬೆಂಕಿ ಎಲ್ಲ ಆರಿಸಿ ಹೋಗಿದಾರ. ನೋಡೋಣ ಬನ್ನಿ ಏನೆಲ್ಲ ಆಗಿದೆ ಅಂಥೇಳಿ.
ಮೇಲೆ ಗಿಡಗಳೆಲ್ಲ ಏನು ಕಾಣ್ತಾ ಇದೆಯಲ್ಲ ಅದು ನಮ್ಮ ಮನೆ. ಸೊ ಇಲ್ಲಿ ಕೆಳಗಡೆ ಆಗಿರುವಂಥದ್ದು. ಸೊ ಲೈಕ್ ಅರೌಂಡ್ ತ್ರೀ ಓ ಕ್ಲಾಕಿಗೆ ಅಲ್ಲೆಲ್ಲ ಸ್ಮೋಕ್ ಕಾಣಿಸ್ಕೊಂಡಿತ್ತು. ಸಣ್ಣದಾಗಿ ಬೆಂಕಿ ಹತ್ತಿತ್ತು, ಲೈಕ್ ಕಿಡಿ ಥರ ಇತ್ತು. ಹಾಗೆಯೇ ತುಂಬ ಸ್ಮೋಕ್ ಇತ್ತು. ಅದೇ ಟೈಮಲ್ಲಿ ನಮ್ಮದು ಮನೆ ಎದುರುಗಡೆ ಇರುವಂಥ ನಮ್ಮ ನೇಬರ್ ಮನೆಗೆ ಹೋಗ್ತಾಯಿದ್ರು. ಸೊ ಅವಾಗ ಅದನ್ನು ನೋಡಿಬಿಟ್ಟು ಅವರು ಗಾಬರಿ ಆದರು. ಸೊ ಇಮಿಡಿಯೇಟಾಗಿ ನೈನ್ ಒನ್ ಒನ್ಗೆ ಕಾಲ್ ಮಾಡಿದರು. ವಿತಿನ್ ಫೈವ್ ಮಿನಿಟ್ಸಲ್ಲೇ ಎಲ್ಲ ಗಾಡಿಗಳು ಬಂದು ಅದನ್ನೆಲ್ಲ ಬೆಂಕಿ ಆರಿಸಿ ಅದೆಲ್ಲ ಹೋದರು. ಸೊ ಅವಾಗ ಹೇಳ್ತಾ ಇದ್ರು ಅವರು, ನೀವು ಸರಿಯಾದ ಟೈಮಿಗೆ ಕಾಲ್ ಮಾಡಿದ್ದಕ್ಕೆ ಒಳ್ಳೆಯದಾಯಿತು, ಇಲ್ಲಾಂದ್ರೆ ಅದು ತುಂಬ ಜಾಸ್ತಿ ಆಗುವಂಥ ಚಾನ್ಸಸ್ ಇತ್ತು ಅಂತ ಹೇಳಿದರು. ಗೊತ್ತಾಗಲಿಲ್ಲ ಎಕ್ಸಾಕ್ಟ್ ರೀಸನ್ ಏನು ಅದು ಕಿಡಿ ಎಲ್ಲ ಹತ್ಕೊಳ್ಳಿಕ್ಕೆ ಅಂಥೇಳಿ. ಹಾಗೇನೆ
ಒಮ್ಮೆ ಅಪಾರ್ಟ್ಮೆಂಟಲ್ಲಿ ಓಲ್ಡ್ ಕಪಲ್ಸ್ ಇದ್ದಾರೆ. ಸೊ ಅವ್ರಿಗೇನೋ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಅವರ ಹೆಲ್ಪ್ಲೈನ್ ಕಾಲ್ ಮಾಡಿದಾಗ ಅವಾಗ ಈ ಥರ ಎಲ್ಲ ವೆಹಿಕಲ್ಸ್ ಎಲ್ಲ ಬಂದಿದ್ದರು ಅವ್ರಿಗೆಲ್ಲ ಹೆಲ್ಪ್ ಮಾಡ್ಲಿಕ್ಕೆ ಅಂತ ಹೇಳಿ. ಇಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಎಲ್ಲ ಹೇಗೆಲ್ಲ ಇದೆ ಅಂತ ಒಂದು ಸಣ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನೆಕ್ಸ್ಟು ಇಲ್ಲಿ ಸ್ಕೂಲ್ ಬಗ್ಗೆ. ಸೊ ಇವಾಗ ರೀಸೆಂಟಾಗಿ ಮಕ್ಕಳ ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು, ಅಂದರೆ ಆಗಸ್ಟ್ ಥರ್ಡ್ ವೀಕಿಗೆ. ಸೊ ಇಲ್ಲಿ ಸ್ಕೂಲ್ ಇಯರ್ ಬಂದುಬಿಟ್ಟು ಆಗಸ್ಟ್ ಥರ್ಡ್ ವೀಕ್ಲಿಂದ ಮೇ ಥರ್ಡ್ ವೀಕ್ ತನಕ ಇರುತ್ತೆ. ಇವತ್ತು ಆರು ಇದು ಸ್ಕೂಲ್ದ ಮೊದಲನೇ ದಿನ. ಹೇಗಿತ್ತು ನಮ್ಮದು ಬೆಳಗಿನ ದಿನಚರಣೆ ಅಂತ ನಿಮಗೆ ಶೇರ್ ಮಾಡ್ಕೊತಾ ಇದ್ದೆ. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೆ.
ಸೈಡ್ಗೆ ಈ ಥರ ಚಿಕ್ಕದಾಗಿರುವಂಥದ್ದು ಒಂದು ಸ್ನ್ಯಾಕ್ಸ್ ಇಟ್ಟಿರ್ತೀನಿ. ಇದು ಯೋಗಟ್, ಅಂದರೆ ಈಗ ಗಟ್ಟಿ ಮೊಸರೆಲ್ಲ ಇರುತ್ತೆ ನೋಡಿ, ಅದು ಫ್ಲೇವರ್ಡಲ್ಲಿ ಸಿಗುತ್ತೆ. ಲೈಕ್ ವೆನಿಲಾ, ಬ್ಲೂಬೆರಿ, ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರಲ್ಲಿ ಸಿಗುತ್ತೆ. ಸೊ ಚೆನ್ನಾಗಿರುತ್ತೆ ಅದು ಟೇಸ್ಟ್ ಎಲ್ಲ. ಸೊ ಆ ಥರದ್ದೊಂದು ಪ್ಯಾಕ್ ಮಾಡಿ ಇಟ್ಟಿರ್ತೀನಿ. ಯೂಶ್ವಲಿ ಅವಳು ಸಿಕ್ಸ್ ತರ್ಟಿಗೆ ಹೇಳ್ತಾಳೆ, ಸೆವೆನ್ ಫಿಫ್ಟೀನ್ಗೆ ಅವಳು ಸ್ಕೂಲ್ ಬಸ್ ಬರುತ್ತೆ. ಏನು ಲಂಚ್ ಬಾಕ್ಸಿಗೆ ಏನೆಲ್ಲ ಫುಡ್ ಪ್ರಿಪೇರ್ ಮಾಡಿರ್ತೀನಿ ಅವಳು ಅದನ್ನೇ ಬೆಳಗ್ಗೆನೂ ತಿನ್ಕೊಂಡು. ಇವತ್ತು ಅವಳದು most favourite rice and palak paneer ಅದೆಲ್ಲ ಇತ್ತು. ನೆಕ್ಸ್ಟ್ ಇವಾಗ ಹಸ್ಬೆಂಡ್ ಲಂಚ್ ಬಾಕ್ಸ್ ಅವ್ರದ್ದು ಪ್ಯಾಕ್ ಆಯಿತು ಆಲ್ಮೋಸ್ಟ್ ಆಲ್. ಅವರು ಏಯ್ಟ್ ಓ ಕ್ಲಾಕಿಗೆ ಹೋಗ್ತಾರೆ, ಆರೋಹಿ ಲೈಕ್ ಸೆವೆನ್ ಫಿಫ್ಟೀನ್ಗೆ ಹೋಗ್ತಾಳೆ. ಸೊ ಬೆಳಗ್ಗೆ ಸ್ವಲ್ಪ ನಮ್ಮದು ಫುಲ್ ಬ್ಯುಸಿ ಆಗಿರುತ್ತೆ. ತರು ಕೂಡ ಅದೇ ಟೈಮಲ್ಲಿ ಎದ್ಬಿಡ್ತಾನೆ ಕೆಲವೊಂದು ಸಲ, ಹೀಗಾಗಿ ತುಂಬ ಓಡಾಟ ಇರುತ್ತೆ ಆ ಟೈಮಲ್ಲಿ usually. First day of school ಅಂದರೆ ತುಂಬ ಎಕ್ಸೈಟ್ ಇರ್ತಾರೆ ಎಲ್ಲ ಮಕ್ಕಳು. ಸೊ ಹೀಗಾಗಿ ಆರೋಹಿ ಕೂಡ ತುಂಬ ಎಕ್ಸೈಟೆಡ್ ಆಗಿದ್ಲು ಅವಳದು ಫಸ್ಟ್ ಡೇ ಸ್ಕೂಲಲ್ಲಿ. ಮತ್ತು ಒಂದು ಸಣ್ಣದು ಈ ಥರ ಫೋಟೋ ಶೂಟ್ ಮಾಡ್ತಾ ಇರ್ತೀವಿ. ಈ ಥರ ಬೋರ್ಡಲ್ಲಿ ಅವಳದೆಲ್ಲ ಸ್ವಲ್ಪ ಹಾಬಿ ಏನು ಅದು ಇದು ಎಲ್ಲ ಬರೆದು ಈ ಥರ ಒಂದು ಫೋಟೋ ಶೂಟ್ ಮಾಡ್ತೀವಿ ಹೋಗೋಕ್ಕಿಂತ ಮುಂಚೆಗೆ. ಇನ್ನೇನು ಅವಳದು ಸ್ಕೂಲ್ ಬಸ್ ಬರುತ್ತೆ, ನಾನು ಕೂಡ ಅಲ್ಲಿ ಕಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಆರೋಹಿಗೆ. ಆರೋಹಿ ಇವಾಗ ಸೆವೆಂತ್ ಗ್ರೇಡಿಗೆ ಹೋಗ್ತಿದ್ದಾಳೆ. ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಹಿಂದಿನ ದಿನವೇ ಪೇರೆಂಟ್ಸ್ ಎಲ್ಲ ಸ್ಕೂಲ್ ವಿಸಿಟ್ ಎಲ್ಲ ಮಾಡಿ ಅವ್ರ ಕ್ಲಾಸ್ ರೂಮ್ ಯಾವುದು ಏನು ಅಂತ ಅದನ್ನೆಲ್ಲ ನೋಡ್ಕೊಂಡು ಬರ್ಬೋದಿತ್ತು. ಹೀಗಾಗಿ ನಾವು ಹಿಂದಿನ ದಿನ ಹೋಗಿದ್ವಿ. ವಾಪಸ್ ಆರೋಹಿ ಸ್ಕೂಲಿಂದ ಅರೌಂಡ್ ಫೋರ್ ಓ ಕ್ಲಾಕಿಗೆ ಬರ್ತಾಳೆ. ಇಷ್ಟು ದಿನ ಮನೆಯಲ್ಲೇ ಇದ್ಲು. ಸೊ ತಮ್ಮನ ಜೊತೆ ಭಾಳ ಚಂದ ಎಲ್ಲ ಆಟ ಆಡ್ತಿದ್ರು ಇಬ್ಬರು ಸೇರಿ. ಹಿಂಗಾಗಿ ಅತ್ತರು ಭಾಳ ಹಚ್ಕೊಂಡ್ಬಿಟ್ಟಿದ್ದ ಅವ್ರ ಅಕ್ಕಾಗ.
ನೋಡ್ತಿರ್ಬೋದು ಇಲ್ಲಿ ಯಾವ ಥರ ವೇಟ್ ಮಾಡ್ತಾ ಇದ್ದ ಅವ್ರ ಅಕ್ಕಗೋಸ್ಕರ ಅಂತೇಳಿ. ತುಂಬಾನೇ ಮಿಸ್ ಮಾಡ್ಕೊತಾನೆ ಈಗಲೂ ಅವ ಸ್ಕೂಲ್ಗೆ ಅವಳು ಹೋದಾಗ. ಹಾಗೇನೆ ಇಲ್ಲೆಲ್ಲ ಕೃಷ್ಣ ಜನ್ಮಾಷ್ಟಮಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ, ನೀವು ಅದನ್ನ ನೋಡ್ಬೋದು. ಇಲ್ಲಿ ತುಂಬಾ ಗುಡಿಗಳೆಲ್ಲ ಇದಾವು. ಅದರಲ್ಲಿ ನಾನು ಹೋಗೋದಂದ್ರೆ ಹಿಂದೂ ಟೆಂಪಲ್ ಮತ್ತೆ ಸಾಯಿ ಮಂದಿರ್, ಈ ಎರಡು ಟೆಂಪಲ್ಗೆ ಭಾಳ ವಿಸಿಟ್ ಮಾಡ್ತೀವಿ.
ಈಗ ಸಾಯಿ ಮಂದಿರಕ್ಕೆ ಬಂದಿದ್ದೀವಿ.
ಪ್ರತಿ ವರ್ಷ ಇಲ್ಲಿ ಥರ ದಹಿ ಹಂಡೆನ ಹ್ಯಾಂಗ್ ಮಾಡಿರ್ತಾರೆ. ಸೊ ಮಕ್ಕಳ ಕಡೆಯಿಂದ ಅದನ್ನೆಲ್ಲ ಒಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಅದರಲ್ಲಿ ಎಲ್ಲ ಚಾಕ್ಲೇಟ್ಸ್ ಆ ಥರದ್ದೆಲ್ಲ ಇಟ್ಟಿದ್ದಾರೆ. ಇವಾಗ ನಾವು ಅದಕ್ಕಂತ ಕಾಯ್ತಾ ಇದ್ದೀವಿ. ಆ ಥರ ಅವ್ರ ಡ್ಯಾಡ ಎತ್ಕೊಂಡು ನಿಂತಿದ್ದಾರೆ. ಸೊ ಅವ್ನ ಟರ್ನ್ ಬರಲಿಕ್ಕೆ ಕಾಯ್ತಾ ಇದ್ವಿ. ಹಾಗೆಯೇ ನೀವು ಈ ನವರಾತ್ರಿ celebration ಎಲ್ಲ ನೋಡ್ತಿರ್ಬೋದು ಅನ್ಸುತ್ತೆ ನಮ್ಮ ಫ್ರೆಂಡ್ ಜೊತೆ ನಾನೆಲ್ಲ ಹೇಗೆ ಮಾಡ್ತಾ ಇದ್ದೀನಿ ಅಂಥೇಳಿ. ಆ್ಯಂಡ್ ನೈನ್ ಡೇಸ್ ನೈನ್ ಕಲರ್ ಒಂದಿಗೆ ನಾವು ನಿಮ್ಮ ಜೊತೆ ಭಾಗಿಯಾಗಿದ್ದೀವಿ ಈ ನವರಾತ್ರಿ ಆಚರಣೆಯಲ್ಲಿ. ನೀವು ಇನ್ನೂ ನೋಡಿಲ್ಲ ವಿಡಿಯೋ ಅಂತಂದರೆ ನೀವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನನ್ನ ಫಾಲೋ ಮಾಡ್ಬೋದು, ಅಲ್ಲಿ ಕೂಡ ನಿಮಗೆ ವಿಡಿಯೋ ಸಿಗುತ್ತೆ. ಇಲ್ಲಾಂದರೆ YouTube ಶಾರ್ಟ್ಸಲ್ಲಿನೂ ನೀವು ನೋಡ್ಬೋದು. ಮತ್ತು ನಾನೆಲ್ಲ ನನ್ನ ಫ್ರೆಂಡ್ಸ್ಗೆ ಹಾರ್ಟ್ಲಿ thank you ಹೇಳ್ತೀನಿ. ಅವರು ಕೇಳಿದ ಒಂದೇ ತಕ್ಷಣಕ್ಕೆ ಎಲ್ಲರೂ ಹ್ಞೂ ಅಂತೇಳಿ ಬಂದಿದ್ದಾರೆ. ತುಂಬ ಸಪೋರ್ಟ್ ಮಾಡಿದರು ಎಲ್ಲ ಈ ವಿಡಿಯೋಗಳನ್ನೆಲ್ಲ ಮಾಡಲಿಕ್ಕೆ. ಮತ್ತೊಮ್ಮೆ ನಾನು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಎರಡೂ ಟೆಂಪಲಲ್ಲಿ ಕೃಷ್ಣ ಜನ್ಮಾಷ್ಟಮಿನ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಹೀಗಾಗಿ ನಾವು ಒಂದಿನ ಸಾಯಿ ಮಂದಿರಕ್ಕೆ ಹೋಗಿದ್ವಿ, ಹಾಗೆಯೇ ಇನ್ನೊಂದಿನ ನಾವು ಹಿಂದೂ ಟೆಂಪಲಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಆಚರಿಸಿದ್ವಿ. ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ ಅಂಥೇಳಿ. ಇಲ್ಲಂತೂ ಯಾವುದೇ ಹಬ್ಬ ಆಗಲಿ ಎಲ್ಲರೂ ತುಂಬಾ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಎಲ್ಲರೂ ಗುಡಿಗಳಿಗೆಲ್ಲ ವಿಸಿಟ್ ಮಾಡ್ತಾರೆ. ನಾನು ಇಂಡಿಯಾದಲ್ಲಿ ಇದ್ರ ಥರನೇ ಫೀಲ್ ಆಗ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ಆರೋಹಿ ಫುಡ್ ವಾಲಂಟ್ರಿ ಆಗಿ ಇಲ್ಲೆಲ್ಲರಿಗೂ ಫುಡ್ ಸರ್ವ್ ಕೂಡ ಮಾಡಿದ್ಲು. ತುಂಬ ಖುಷಿ ಕೊಡ್ತು ಅದು.
ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.
ॐ जगनेन जगन्मय जन्त देवा तानि धर्माणि प्रथमान्यासन्न तेहनाकं महिमानः सचन्त यत्र पूर्वे साध्याः सन्ति देवाः।